ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಮೊಟ್ಟ ಮೊದಲನೇ ಮಾತು ಎಂತಹ ಮಾತು? ಪಾಪ ಕ್ಷಮಾಪಣೆಯ ಮಾತು. ಯಾರು ರಕ್ಷಣೆ ಮಾರ್ಗಕ್ಕೆ ಬರ್ಬೇಕಂತೇಳಿ ಅನ್ಕೊಂತಾರೋ ಅವರಿಗೆ ಏನು ಬೇಕು? ಮೊದಲನೇದಾಗಿ ದೇವರ ಕ್ಷಮಾಪಣೆ ಬೇಕು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಆ ಒಂದು ಸಂದರ್ಭದಲ್ಲಿ ಯೇಸು ಮುಂದಿರುವಂತವರನ್ನ ನೋಡಿ ಏನ್ ಮಾಡ್ತಾ ಇದ್ದಾನೆ? ಕ್ಷಮಿಸು ಎಂಬುದಾಗಿ ದೇವರಲ್ಲಿ ಬೇಡಿಕೊಳ್ತಾ ಇದ್ದಾನೆ ಪ್ರಿಯರೇ. ಎರಡನೇ ಮಾತು ಎಂತಹ ಮಾತು ನೋಡಿದ್ರೆ ನಾವು ಗೊತ್ತಾಗುತ್ತೆ, ಪರದೇಶಿಗೆ ಪ್ರವೇಶ ಪಡಿಸುವಂತ ಮಾತು. ಮೊದಲನೇ ಮಾತು ಪಾಪ ಕ್ಷಮಾಪಣದ ಮಾತಾದರೆ, ಎರಡನೇ ಮಾತು ಪರದೇಶಿ ಎನ್ನುವಂತ ಪ್ರಾಂತಕ್ಕೆ ಆ ಪ್ರವೇಶವನ್ನ ಏರ್ಪಾಟು ಮಾಡಿದಂತ ಒಂದು ಮಾತು. ಲೂಕನು ಬರೆದ ಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ನಲವತ್ತ್ ಮೂರನೇ ವಚನ ಒಂದು ಸಾರಿ ಓದಿದರೆ ನಿಮಗೆ ಗೊತ್ತಾಗುತ್ತೆ. ಈ ಹೊತ್ತೇ ನನ್ನ ಸಂಗಡ ನೀನು ಪರದೇಶಿನಲ್ಲಿ ಇರುವಿ ಎಂಬುದಾಗಿ ಯೇಸು ಸ್ವಾಮಿ ಈ ಮಾತನ್ನ ಹೇಳ್ತಾ ಇದ್ದಾರೆ ಪ್ರಿಯರೇ. ಎಂತಹ ಮಾತು ಅದು! ಹಲ್ಲೆಲೂಯಾ. ಯೇಸು ಸ್ವಾಮಿಯನ್ನ ಶಿಲುಬೆಗೆ ಹಾಕಿದಾಗ ಎಡಗಡೆಗೆ ಒಬ್ಬ ಕಳ್ಳನನ್ನ, ಬಲಗಡೆಗೆ ಒಬ್ಬ ಕಳ್ಳನನ್ನ ಏನ್ ಮಾಡಿದ್ದಾರೆ? ಹಾಕಿದ್ದಾರೆ ಪ್ರಿಯರೇ. ನಟ್ಟ ನಡುವೆ ಯಾರಿದ್ದಾರೆ? ಯೇಸು ಸ್ವಾಮಿ ಇದ್ದಾರೆ. ಮೇಲ್ಗಡೆ ಆಕಾಶ, ಕೆಳಗಡೆ ಭೂಮಿ, ನಟ್ಟ ನಡುವೆ ಆತನ ಏನ್ ಮಾಡ್ತಾ ಇದ್ದಾನೆ? ತೂಗಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ಶ್ರಮೆ ಮರಣಗಳ ಮಧ್ಯದಲ್ಲಿ, ಜೀವನ್ ಮರಣಗಳ ಮಧ್ಯದಲ್ಲಿ ಆತನು ಹೋರಾಟವನ್ನ ನಡೆಸ್ತಾ ಇದ್ದಾನೆ ಪ್ರಿಯರೇ. ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ನಿಂದನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಬಲಗಡೆ ಇರುವಂತ ಕಳ್ಳ ನಿಂದನೆ ಮಾಡ್ತಾ ಇದ್ದಾನೆ, ಎಡಗಡೆಯಲ್ಲಿ ಇರ್ತಕ್ಕಂಥ ಕಳ್ಳ ನಿಂದನೆ ಮಾಡ್ತಾ ಇದ್ದಾನೆ. ಇಪ್ಪತ್ತೇಳನೇ ಅಧ್ಯಾಯ ನಲವತ್ನಾಲ್ಕನೇ ವಚನ ಮತ್ತಾಯನ ಬರೆದ ಸುವಾರ್ತೆಯನ್ನು ಓದಿದ್ರೆ, ಆತನ ಆತನ ಪಕ್ಕದಲ್ಲಿ ಎಡಬಲಗಲ ಎಡಬಲಗಳಲ್ಲಿ ಹಾಕಿದಂತ ಕಳ್ಳರು ಕೂಡ ಆತನನ್ನು ಏನ್ ಮಾಡ್ತಾ ಇದ್ದಾರೆ? ನಿಂದಿಸ್ತಾ ಇದ್ದಾರೆ ಎಂಬುದಾಗಿ ದೇವರ ವಾಕ್ಯ ತಿಳಿಸುತ್ತೆ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ನಲವತ್ನಾಲ್ಕನೆಯ ವಚನ ಪ್ರಿಯರೇ. ಹಲ್ಲೆಲೂಯಾ. ಆದರೆ ಒಂದು ಸಮಯ ಬಂತು. ಅವಾಗ ಸಮಯ ಬಂದಾಗ ಎಡಗಡೆ ಇರ್ತಕ್ಕಂಥ ಕಳ್ಳ ಒಂದು ಕೆಲಸವನ್ನ ಮಾಡ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಏನ್ ಮಾಡ್ತಾ ಇದ್ದಾನೆ? ಎಡಗಡೆ ಇರ್ತಕ್ಕಂಥ ಕಳ್ಳ ದೇವರನ್ನ ದೂಷಣೆ ಮಾಡ್ತಾ ಇದ್ದಾನೆ, ದೂಷಣೆ ಮಾಡ್ತಾ ಇದ್ದಾನೆ, ದೂಷಣೆ ಮಾಡ್ತಾ ಇದ್ದಾನೆ. ಆ ಎಡಗಡೆ ಇರ್ತಕ್ಕಂಥ ಕಳ್ಳನನ್ನ ಬಲಗಡೆ ಇರ್ತಕ್ಕಂಥ ಕಳ್ಳ ಏನ್ ಮಾಡ್ತಾ ಇದ್ದಾನೆ? ನೋಡ್ತಾ ಇದ್ದಾನೆ ಪ್ರಿಯರೇ. ನೋಡಿ ಅವಾಗ ಶಿಲುಬೆಯ ಮೇಲೆ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನು ಹೇಳಿದಂಥ ಏಳು ಮಾತುಗಳನ್ನು ಈಗ ನಾವು ನೋಡೋಣ. ಮೊದಲನೇದಾಗಿ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಶಿಲುಬೆಯ ಮೇಲೆ ಯಾವ ಮಾತನ್ನು ಹೇಳ್ತಾ ಇದ್ದಾನಂದ್ರೆ, ಮೊಟ್ಟ ಮೊದಲನೇದಾಗಿ ಗದರಿಸ್ತಾ ಇದ್ದಾನೆ. ಯಾರನ್ನ ಗದರಿಸ್ತಾ ಇದ್ದಾನೆ? ಎಡಗಡೆಗೆ ಹಾಕಿದಂಥ ಕಳ್ಳನನ್ನ ಗದರಿಸ್ತಾ ಇದ್ದಾನೆ. ಇಲ್ಲಿ ಶಿಲುಬೆ ಇದೆ, ಇಲ್ಲಿ ಎಡಗಡೆಗೊಬ್ಬ ಕಳ್ಳನಿದ್ದಾನೆ, ಬಲಗಡೆಗೊಬ್ಬ ಕಳ್ಳನಿದ್ದಾನೆ. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದ್ದಾನ? ಎಡಗಡೆಗೊಬ್ಬನಿದ್ದಾನೆ, ಬಲಗಡೆಗೆ ಒಬ್ಬನಿದ್ದಾನೆ. ಎಡಗಡೆ ಇರ್ತಕ್ಕಂಥವನು ಯೇಸು ಸ್ವಾಮಿಯನ್ನ ನೀನು ರಕ್ಷಕನಲ್ವೇ, ನಿನ್ನನ್ನು ರಕ್ಷಣೆ ಮಾಡ್ಕೋ, ನೀನು ಶಿಲುಬೆಯಿಂದ ಕೆಳಗಡೆ ಇಳಿದು ಬಾ, ಆಮೇಲೆ ನಮ್ಮನ್ನು ಕೂಡ ರಕ್ಷಣೆ ಮಾಡು ಅಂತ ಹೇಳಿದಾಗ ಇಪ್ಪತ್ತ್ ಮೂರನೇ ಅಧ್ಯಾಯ ಲೂಕನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಬಲಗಳ್ಳನ್ನ ಏಳು ಮಾತುಗಳು ಇಪ್ಪತ್ತ್ ಮೂರನೇ ಅಧ್ಯಾಯ ನಲವತ್ತರಿಂದ ನಲವತ್ಮೂರು ವಚನಗಳು ಓದಿದಾಗ ಮೊಟ್ಟ ಮೊದಲನೇದಾಗಿ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಹೇಳಿದ ಮಾತು ಏನಂದ್ರೆ ಗದರಿಸ್ತಾ ಇದ್ದಾನೆ. ಏನ್ ಮಾಡ್ತಾ ಇದ್ದಾನೆ? ಗದರಿಸ್ತಾ ಇದ್ದಾನೆ. ಏನಂತ ಗದರಿಸ್ತಾ ಇದ್ದಾನಂದ್ರೆ, ನಾವಾದರೂ ಈ ಒಂದು ಶಿಕ್ಷೆಯಲ್ಲಿರುವಂಥದ್ದು ಒಳ್ಳೆಯದೇ. ಗದರುವಿಕೆ, ಗದರಿಸುವಿಕೆ ಅನ್ನುವಂಥದ್ದು ಯಾವುದಕ್ಕೆ ಸಾದೃಶ್ಯ ಹೇಳ್ರಿ? ಎದಕ್ಕೆ ಗದರಿಸ್ತೀವಿ ನಾವು? ಮಕ್ಕಳನ್ನಾಗ್ಲಿ ಯಾರನ್ನಾಗ್ಲಿ ಎದಕ್ಕೆ ಗದರಿಸ್ತೀವಿ? ಬುದ್ಧಿ ಹೇಳೋದಕ್ಕೋಸ್ಕರವಾಗಿ, ತಪ್ಪು ಇನ್ನೊಂದ್ಸರಿ ಮಾಡಬಾರ್ದು ಅಂತೇಳಿ. Hallelujah, praise lord. ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನ್ ಏನ್ ಹೇಳ್ತಾ ಇದ್ದ, ಏನ್ ಮಾಡ್ತಾ ಇದ್ದಾನಂದ್ರೆ ಗದರಿಸ್ತಾ ಇದ್ದಾನೆ. ನೀನು ತಪ್ಪು ಮಾಡ್ತಾ ಇದೀಯ, ನೀನು ಬೈಯುವಂಥದ್ದು ತಪ್ಪು ಎಂಬುದಾಗಿ ಈ ವ್ಯಕ್ತಿ ಸುವಾರ್ತೆಯನ್ನ ಏನ್ ಮಾಡ್ತಾ ಇದ್ದಾನೆ? ತಿಳಿಸುವವನಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಯೇಸು ಸ್ವಾಮಿ ಅನೇಕ ಸಂದರ್ಭಗಳಲ್ಲಿ ಶಿಷ್ಯರನ್ನ ಗದರಿಸಿದ್ದುಂಟು, ಜನ ಸಮೂಹವನ್ನ, ಫರಿಸಾಯ ಶಾಸ್ತ್ರಿಗಳನ್ನು ಕೂಡ ಗದರಿಸಿದ್ದು ಉಂಟು ಪ್ರಿಯರೇ. ಯಾಕೆ ಹೇಳ್ರಿ? ತಪ್ಪಿ ಹೋಗಬಾರದು ಎಂಬುದಾಗಿ. ಹಲ್ಲೆಲೂಯಾ. ಮೊದಲನೇದಾಗಿ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಹೇಳಿದಂತ ಏಳು ಮಾತನೆ ಏಳು ಮಾತುಗಳಲ್ಲಿ ಮೊದಲನೇ ಮಾತು ಏನಂದ್ರೆ ಗದರಿಸಿದ. ಗದರಿಸುವಂಥದ್ದು ಯಾವುದಕ್ಕೆ ಸಾದೃಶ್ಯ ಅಂದ್ರೆ ದೇವರ ಚಿತ್ತವನ್ನ ನೆರವೇರಿಸುವುದಕ್ಕೆ. ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಏನ್ ಮಾಡಿದ? ಮೊದಲನೇದಾಗಿ ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನನ್ನ ಗದರಿಸ್ತಾ ಇದ್ದಾನೆ. ಅದು ಯಾವುದಕ್ಕೆ ಸಾದೃಶ್ಯ? ದೇವರ ಚಿತ್ತವನ್ನ ನೆರವೇರಿಸುವುದಕ್ಕೆ. ನಮ್ಮ ಮಕ್ಕಳು ಚಿಕ್ಕವರಿರುವಾಗ ನಾವು ಗದರಿಸಲಾರದೆ ಹೋದ್ರೆ ಅವರು ಸರಿಯಾದ ಮಾರ್ಗದಲ್ಲಿ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಸುವಾರ್ತೆಯ ಮೂಲಕವಾಗಿ ನಾವು ಗದರಿಸಲಾರದೆ ಹೋದ್ರೆ ಅನೇಕರ ಜೀವಿತಗಳು ಏನಾಗ್ತವೆ ಪ್ರಿಯರೇ? ಪಾಪದ ಕಡೆಗೆ ಹೋಗ್ತವೆ, ಶಾಪದ ಕಡೆಗೆ ಹೋಗ್ತವೆ, ನರಕದ ಕಡೆಗೆ, ಕೊನೆಯದಾಗಿ ನರಕದ ಕಡೆಗೆ ಹೋಗ್ತವೆ. ಅದರ ಸಲುವಾಗಿ ಸುವಾರ್ತೆ ಸಾರುವಾಗ ನೀನು ಎಚ್ಚರಿಸು, ಖಂಡಿಸು, ಗದರಿಸು ಎಂಬುದಾಗಿ ಪೌಲನು ಹೇಳಿರುವಂಥದ್ದು. Hallelujah, praise lord. ಎರಡನೇದಾಗಿ ಕಳ್ಳ ಏನು ಮಾಡ್ತಾ ಇದ್ದಾನಂದ್ರೆ ದಂಡನೆ, ಶಿಕ್ಷಾ ದಂಡನೆ ಕುರಿತಾಗಿ ಮಾತಾಡ್ತಾ ಇದ್ದಾನೆ. ಆ ಮಾತು ಏನಂದ್ರೆ, ನಾವಾದರೂ ಸರಿಯಾದ ದಂಡನೆಯಲ್ಲಿ ನಾವು ಇದ್ದೇವೆ ಎಂಬುದಾಗಿ ತಾನು ಮಾಡಿದಂಥ ತಪ್ಪಿಗೆ ತಪ್ಪನ್ನ ಅಳಿ ಅರಿತುಕೊಳ್ತಾ ಇದ್ದಾನೆ, ತಿಳಿದುಕೊಳ್ತಾ ಇದ್ದಾನೆ. ಎರಡನೇ ಮಾತು ಏನಂದ್ರೆ ಶಿಕ್ಷೆ ಕುರಿತಾದಂತ ಒಂದು ದಂಡನೆ. Hallelujah, praise lord. ಆವಾಗ ಹೇಳ್ತಾ ಇದ್ದಾನೆ, ನಾವು ಮಾಡಿರುವಂಥದ್ದು ತಪ್ಪು, ನಾವು ಅನೇಕರ ಮನೆಗಳನ್ನು ದೋಚಿದ್ದೇವೆ, ಅನೇಕ ಒಂದು ಸ್ತ್ರೀಯರ ಸ್ತ್ರೀಯರನ್ನ ಹಾಳು ಮಾಡಿದ್ದೇವೆ, ಅನೇಕ ಪಟ್ಟಣಗಳನ್ನು ನಾವು ದೋಚಿದ್ದೇವೆ, ಭಯಂಕರವಾದ ಕೃತ್ಯಗಳನ್ನು ನಾವು ಮಾಡಿದ್ದೇವೆ, ಪಟ್ಟಣದಲ್ಲಿ ಗದ್ದಲವನ್ನು ನಾವು ಎಬ್ಬಿಸಿದ್ದೇವೆ, ನಮಗೆ ಈ ಶಿಕ್ಷೆ ಸರಿಯಾದದ್ದೇ ಅಂತೇಳಿ ತನ್ನ ತಪ್ಪನ್ನು ಏನು ಮಾಡ್ತಾ ಇದ್ದಾನೆ? ಎರಡನೇದಾಗಿ ಗ್ರಹಿಸಿಕೊಳ್ತಾ ಇದ್ದಾನೆ. ಯಾರು? ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ. ಮೂರನೇದಾಗಿ ಏನ್ ಮಾಡ್ತಾ ಇದ್ದಾನಂದ್ರೆ ಒಳ್ಳೆ ಮಾತು ಏನಂದ್ರೆ, ನೀನು ದೇವರಿಗೆ ಎದುರುವುದಿಲ್ವೋ? ಹಲ್ಲೆಲೂಯಾ.
ಯೇಸು ಸ್ವಾಮಿಯನ್ನ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ದೇವರು ಎಂಬುದಾಗಿ ಸಂಬೋಧನೆಯನ್ನ ಮಾಡ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ನೀನು ಎದುರೋದಿಲ್ವಾ ಎಂಬುದಾಗಿ ಏನ್ ಮಾಡ್ತಾ ಇದ್ದಾನೆ? ಕ್ವಶನ್ ಮಾಡ್ತಾ ಇದ್ದಾನೆ. ಅಂದ್ರೆ ಆತನು ಯೇಸುವನ್ನ ದೇವರು ಎಂಬುದಾಗಿ ಏನ್ ಮಾಡಿದ? ಒಪ್ಪಿಕೊಂಡ ಪ್ರಿಯರೇ. ಹಲ್ಲೆಲೂಯಾ. Praise the Lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಈ ಮಾತುಗಳೆಲ್ಲ ಲೂಕನು ಬರೆದ ಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ನಲವತ್ತರಿಂದ ನಲವತ್ಮೂರು ವಚನಗಳಲ್ಲಿ ಇರುತ್ತೆ ಪ್ರಿಯರೇ. ಅವಾಗ ದೇವರಿಗೆ ನೀನು ಎದುರುವುದಿಲ್ಲವೋ ಅಂದ್ರೆ ದೇವರನ್ನ ಆತ ಅರಿತುಕೊಂಡ, ಒಪ್ಪಿಕೊಂಡ ಪ್ರಿಯರೇ. ಅವಾಗ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅವಾಗ ಹೇಳ್ತಾ ಇದ್ದಾನೆ, ಆ ಮಾತು ಹೇಳಿದ ಮೇಲೆ ನಾವಾದರೂ ನ್ಯಾಯವಾದಂಥ ಒಂದು ದಂಡನೆಯಲ್ಲಿ ಇದ್ದೇವೆ. ನಮಗೆ ಬಂದಿರುವಂಥದ್ದು ಒಳ್ಳೆಯ ದಂಡನೆ ಇದು, ನಾವು ಮಾಡಿದೀವಿ ತಪ್ಪು, ನಮಗೆ ಶಿಕ್ಷೆ ಆಗ್ತಾ ಇದೆ. ನಾಲ್ಕನೇ ಮಾತೇನಿದು? ಪಶ್ಚಾತ್ತಾಪಕ್ಕೆ ಸಾದೃಶ್ಯವಾಗಿರ್ತಕ್ಕಂಥ ಮಾತು, ನ್ಯಾಯವಾದಂಥ ಒಂದು ದಂಡನೆ ಅಂತೇಳಿ. ಬಲಗಡೆಯಲ್ಲಿ ಇರ್ತಕ್ಕಂಥ ಕಳ್ಳ ಹೇಳುವಂಥ ಏಳು ಮಾತುಗಳಿವು, ಯೇಸು ಸ್ವಾಮಿ ಹೇಳಿದಂಥ ಮಾತುಗಳಲ್ಲ ಇವು. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆನಾ? ಹಲ್ಲೆಲೂಯಾ. ಬಲಗಡೆಯಲ್ಲಿ ಇರ್ತಕ್ಕಂಥ ಕಳ್ಳ ಮೊದಲನೇ ಮಾತು ಏನು? ಗದರಿಸಿದ. ಎರಡನೇದಾಗಿ ಶಿಕ್ಷೆ ದಂಡನೆ ಎಂಬುದಾಗಿ ತಪ್ಪು ತಿಳಿದುಕೊಳ್ಳುವಂತ ಒಂದು ಮಾತನ್ನು ಹೇಳಿದ. ಮೂರನೇ ಮೂರನೇದಾಗಿ ದೇವರನ್ನ ಗುರುತಿಸಿದ, ದೇವರಿಗೆ ಎದುರೋದಿಲ್ಲ ಎಂಬುದಾಗಿ ಹೇಳಿದ. ನಾಲ್ಕನೇದಾಗಿ ಹೇಳ್ತಾ ಇದ್ದಾನೆ, ನ್ಯಾಯವಾದ ದಂಡನೆಯಲ್ಲಿ ನಾವಿದ್ದೇವೆ ಅಂತೇಳಿ ಪಶ್ಚಾತ್ತಾಪವನ್ನು ಏನ್ ಮಾಡ್ತಾ ಇದ್ದಾನೆ? ತೋರಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಐದನೇದಾಗಿ ನಾವು ನೋಡ್ತಾ ಇದ್ದೇವೆ, ತಕ್ಕ ಪ್ರತಿಫಲ, ನಾನು ಮಾಡಿದ್ದು ನಾನು ಉಣ್ತಾ ಇದ್ದೀನಿ. ವೈಯಕ್ತಿಕವಾಗಿ ಆತನು ಏನ್ ಮಾಡ್ತಾ ಇದ್ದಾನೆ? ವ್ಯಕ್ತಿಗತವಾಗಿ ಒಪ್ ಒಪ್ಪಿಕೊಳ್ತಾ ಇದ್ದಾನೆ ತಾನು ಮಾಡಿದಂತ ಒಂದು ತಪ್ಪನ್ನ. ಹಲ್ಲೆಲೂಯಾ. Praise the Lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಐದನೇ ಮಾತು ತಕ್ಕ ಪ್ರತಿಫಲದ ಮಾತಾದರೆ, ಆರನೇ ಮಾತು ಏನಂದ್ರೆ, ಈತನು ಅಲ್ಲದ್ದೇನೂ ಮಾಡಲಿಲ್ಲ. ಯೇಸು ಸ್ವಾಮಿ ಏನಾದ್ರೂ ತಪ್ಪು ಮಾಡ್ಯಾನ? ಆತನು ಕುರುಡರಿಗೆ ಕಣ್ಣು ಕೊಟ್ಟನ, ಕುಂಟರು ನಡೆದಾಡಂಗೆ ಮಾಡ್ಯಾನ. ಅನೇಕವಾದಂಥ ರೋಗದಲ್ಲಿ ಮೈ ಒಣಗಿದವರು ಬಂದಂಥ ಸಂದರ್ಭದಲ್ಲಿ, ಕುಷ್ಠರೋಗಿಗಳು ಬಂದಂಥ ಸಂದರ್ಭದಲ್ಲಿ ಸ್ವಸ್ಥತೆಯನ್ನ ಮಾಡ್ಯಾನ, ಅದ್ಭುತಗಳನ್ನ ಮಾಡ್ಯಾನ, ಬಿಡುಗಡೆಯನ್ನ ಮಾಡ್ಯಾನ. ಯಾರಿಗೂ ಕೂಡ ಆ ಪರಲೋಕದ ಬಗ್ಗೆ ಗೊತ್ತಿಲ್ಲ. ಆ ಪರಲೋಕದ ಬಗ್ಗೆ ಹೇಳ್ಯಾನ. ಈ ಪರಲೋಕವನ್ನ ಈ ಲೋಕದ ಜನರು ಇಲ್ಲೇ ಹುಡುಕ್ತಾರ, ಗುಡ್ಡಗಳಲ್ಲಿಯೋ ನದಿಗಳಲ್ಲಿಯೋ ಅಲ್ಲೈತಿ ಇಲ್ಲೈತೆ ಅಂತೇಳಿ. ಹಲ್ಲೆಲೂಯಾ. ದೇವರು ಮಾತ್ರ ಹೇಳಕ್ ಸಾಧ್ಯ. ಆ ಪರಲೋಕದ ಬಗ್ಗೆ ಯೇಸು ಬಿಟ್ಟು ಬೇರೆ ಯಾರು ಕೂಡ ಹೇಳಿಲ್ಲ. ಇವ್ರು ಹೆಂಗ ಹೇಳ್ಕೊಂಡ್ರಂದ್ರೆ, ಆ ಸ್ವರ್ಗದಾಗ ರಂಭೆ ಊರ್ವಶಿ ಮೇನಕೆಯರು ಇರ್ತಾರ, ಅಲ್ಲಿ ಕುಡಿಯೋದಕ್ಕೆ ದ್ರಾಕ್ಷಾರಸ ಇರುತ್ತ, ಮದ್ಯಪಾನ ಇರುತ್ತಾ ಅಂತೇಳಿ ಇವ್ರು ಬರ್ಕೊಂಡ್ರು. ಇವ್ರು ಮನುಷ್ಯರು, ಏನಾದ್ರೂ ಬರಿಬೋದು. ನಾನು ಬರಿತೀನಿ, ಏ ಅಲ್ಲಿಗೆ ಹೋದ ತಕ್ಷಣ ಆ ಕಾರ್ಟೂನ್ಸ್ಗಳು ಮೋಟು ಪತ್ಲು ಇರ್ತಾರ, ಅಲ್ಲೆಲೂಯ್ಯ ಅಲ್ಲೆಲೂಯ್ಯ, ಇನ್ನೊಬ್ರು ಇರ್ತಾರ, ಅವ್ರು ಇರ್ತಾರೆ. ನಾವು ಏನಾದ್ರೂ ಬರಿಬೋದ್ರಿ. ಮನುಷ್ಯನಿಗೆ ಏನೇನೋ ಆಲೋಚನೆಗಳು ಬರ್ತಾವ, ಎಲ್ಲ ಆಲೋಚನೆಗಳು ಏನಾದವು ಪ್ರಿಯರವು ಮನುಷ್ಯರು ಬರೆದಿದ್ವು. ಆ ರೀತಿಯಾಗಿ ಇಲ್ಲಪ್ಪ, ಸ್ವರ್ಗ ಅದು ಪರಿಶುದ್ಧ ಪಟ್ಟಣ, ಅದು ಅಲ್ಲಿಗೆ ಹೋಗಬೇಕಾದ್ರೆ ಕೆಲವೊಂದು ನಿಯಮಗಳಿದಾವೆ. ಆ ನಿಯಮಗಳ ಪ್ರಾಯಶ್ಚಿತ್ತದ ಯಜ್ಞವಾಗಿ ನಾನೇ ಬಲಿಯಾಗಬೇಕು ಅಂತೇಳಿ ಯೇಸು ಹೇಳಿದ. ಹಲ್ಲೆಲೂಯಾ, ಪ್ರೈಸ್ the lord. ಅದು ದೂರದಲ್ಲಿರ್ತಕ್ಕಂಥ ಮಹಾಪಟ್ಟಣ, ಹನ್ನೆರಡು ಹೆಬ್ಬಾಗಿಲುಗಳಿರುವಂಥ ಮಹಾಪಟ್ಟಣ, ಬಂಗಾರದ ಪಟ್ಟಣ. ಅಲ್ಲಿ ಸೂರ್ಯ ಬೇಕಾಗಿಲ್ಲ, ಚಂದ್ರ ಬೇಕಾಗಿಲ್ಲ, ನಕ್ಷತ್ರಗಳು ಬೇಕಾಗಿಲ್ಲ. ಹಲ್ಲೆಲೂಯಾ. ಒಂದು ಜೀವವುಳ್ಳ ನದಿ ಹರಿತಾ ಇರುತ್ತೆ. ಹನ್ನೆರಡು ಒಂದು ಜೀವ ವೃಕ್ಷ ಇರುತ್ತೆ. ಹನ್ನೆರಡು ಮಾಸಗಳು ಅಂದ್ರೆ ಹನ್ನೆರಡು ತಿಂಗಳಿಗೆ ಹನ್ನೆರಡು ರೀತಿಯ ಹಣ್ಣುಗಳನ್ನು ಅದು ಕೊಡುತ್ತೆ. ಆ ಪಟ್ಟಣಕ್ಕೆ ಸೇರಬೇಕಾದ್ರೆ ನಾನೇ ಮಾರ್ಗವಾಗಿದ್ದೇನೆ ಅಂತೇಳಿ ಈತ ಬೋಧಿಸಿದನಲ್ವಾ ಅಂತೇಳಿ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಯೇಸು ಸ್ವಾಮಿಯನ್ನು ಬೋಧನೆ. ಈಗ ಯಾರ ಮನೆಗೆ ಕಳ್ಳತನ ಮಾಡಕ್ ಹೋದಾಗ ಮಾತಾಡಿರ್ತಾರೆ ಮತ್ತೆ ಅವರು. ಹಲ್ಲೆಲೂಯಾ. ಸಿಂಪಲ್ ಆಗಿ ಊರುಗಳ ಸುದ್ದಿ ಕಳ್ಳರು ಅಂತೇಳಿ ಇವರೇ ಕಳ್ಳರು ಅಂತೇಳಿ ಗೊತ್ತಾಗತ್ತೇನು? ಗೊತ್ತಾಗತ್ತಾ? ಅವ್ರಿಗೇನು ಎರಡು ಎಕ್ಸ್ಟ್ರಾ ಎಕ್ಸ್ಟ್ರಾ ಇದ್ರೆ ಏನಾದರೂ ಗೊತ್ತಾಗ್ಬೋದಪ್ಪ. ಕಳ್ಳರು ನಮಗೆ ಇರ್ತಾರೆ. ಏನು ಅವ್ರ ಕೆಲಸ? ಕದಿಯುವಂಥದ್ದು. ಹಲ್ಲೆಲೂಯಾ. ತಮಗಲ್ಲದ ವಸ್ತುಗಳನ್ನು ಅವರು ಬೇರೆಯವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳನ್ನು ಕದಿಯುವವನೇ ಕಳ್ಳ, ಬೇರೆ ಅಲ್ಲ ಮತ್ತೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಕಳ್ಳರು ಕೇಳರು ಯೇಸು ಸ್ವಾಮಿ ಬಗ್ಗೆ ವಿಚಾರಗಳನ್ನು ಗ್ರಹಿಸಿಕೊಂಡಾರ. ಅವಾಗ ಹೇಳ್ತಾ ಇದ್ದಾನೆ ಏನಂತ ಹೇಳಂದ್ರೆ, ಆರನೇ ಮಾತು, ಈತನು ಅಲ್ಲದ್ದೇನು ಮಾಡಲಿಲ್ಲ. ಹಲ್ಲೆಲೂಯಾ. ಅಷ್ಟು ಒಡಿಸ್ಕೊಂಡ್ರು ಬಡಿಸ್ಕೊಂಡ್ರು ಕೂಡ ಒಂದು ಬಾಯಿಂದ, ಆತನ ಬಾಯಿಂದ ಇವರಿಗೆ ಶಿಕ್ಷೆ ಆಗಲಿ ಅಂತೇಳಿ ಬರ್ತಾ ಇಲ್ಲ. ಏನಂತ ಇದ್ದಾನೆ ಆತ? ಕ್ಷಮಾಪಣೆಯನ್ನ, ಕ್ಷಮಾಭಿಕ್ಷೆಯನ್ನ ಅನುಗ್ರಹ ಮಾಡ್ತಾ ಇದ್ದಾನೆ ಸಕಲ ಕೋಟಿ ಮಾನವರಿಗೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಅವಾಗ ಏಳನೇದಾಗಿ ಒಂದು ಮಾತನ್ನು ಹೇಳ್ತಾ ಇದ್ದಾನೆ ಕಳ್ಳನಿಗೆ. ಏಳನೇ ಮಾತು ಬಹಳ ಮುಖ್ಯವಾಗಿರುವಂತ ಮಾತು ಏನಂತ ಹೇಳಿ ಅಂದ್ರೆ, ಯೇಸು ನನ್ನನ್ನು ನೀನು ನಿನ್ನ ರಾಜ್ಯವನ್ನು ಪಡೆದುಕೊಂಡು ಬರುವಾಗ ನನ್ನನ್ನು ನೀನೇನ್ ಮಾಡು, ನೆನೆಸಿಕೊ. ಆ ವಾಕ್ಯ ಓದ್ರಿ ಒಂದ್ಸರಿ ಈಗ.
ಯೇಸುವೇ, ನೀನು
ಯೇಸುವೇ, ನೀನು
ನಿನ್ನ ರಾಜ್ಯವನ್ನು ಪಡೆದವನಾಗಿ
ನಿನ್ನ ರಾಜ್ಯವನ್ನ ಪಡೆದವನಾಗಿ ಬರುವಾಗ ಆ ನನ್ನನ್ನು ನೆನೆಸಿಕೊ.
ಬರುವಾಗ ನನ್ನನ್ನು ನೆನೆಸಿಕೊ.
ಆ ಕಳ್ಳ ಎಷ್ಟು ರೀತಿಯಿಂದ ದೇವರನ್ನ ನೋಡ್ತಾ ಇದ್ದಾನಂದ್ರೆ, ಯೇಸುವನ್ನು ನೋಡ್ತಾ ಇದ್ದಾನಂದ್ರೆ, ಯೇಸು ಪುನಃ ಬರ್ತಾನೆ, ಎರಡನೇ ಸಾರಿ ರಾಜ್ಯವನ್ನು ಪಡೆದುಕೊಂಡವನಾಗಿ ಬರ್ತಾನೆ. ಆ ರಾಜ್ಯದಲ್ಲಿ ನಾನು ಕೂಡ ಒಬ್ಬ ಅಭ್ಯರ್ಥಿ ಆಗಬೇಕು, ನಾನು ಕೂಡ ಆತನ ದೇವ ಪ್ರಜೆ ಆಗಬೇಕು ಅಂತೇಳಿ ಏನ್ ಮಾಡ್ತಾ ಇದ್ದಾನೆ? ಕಣ್ಣೀರಿನಿಂದ ಕೇಳ್ತಾ ಇದ್ದಾನೆ, ಯೇಸುವೇ ನೀನು ನಿನ್ನ ರಾಜ್ಯವನ್ನು ಪಡೆದುಕೊಂಡು ಬರುವಾಗ ನನ್ನನ್ನು ನೆನೆಸಿಕೋ ಅಂತೇಳಿ. ಅವಾಗ ಯೇಸು ಸ್ವಾಮಿ ಒಂದೇ ಒಂದು ಮಾತು ನೇರವಾಗಿ ಹೇಳ್ತಾನೆ ಪ್ರಿಯರೇ. ಎರಡನೇ ಮಾತು, ಆ ಮಾತು ಏನು ಓದ್ರಿ ಮುಂದುಗಡೆ?
ಅದಕ್ಕೆ ಯೇಸು,
ಅದಕ್ಕೆ ಯೇಸು,
ಇವತ್ತೇ ನನ್ನ ಸಂಗಡ
ಇವತ್ತೇ ನನ್ನ ಸಂಗಡ ಆ ನೀನು ಪರದೇಶಿನಲ್ಲಿ ಇರುವೆ.
ಪರದೈಸಿನಲ್ಲಿರುವೆ.
ಹಲ್ಲೆಲೂಯಾ.
Praise Lord. ಇಲ್ಲ, ನಾನು ಹೋಗಿ ಬಂದ್ಮೇಲೆ ನಿನ್ನ ಕರ್ಕೊಂಡು ಹೋಗ್ತೀನಿ, ಇಲ್ಲ ಇನ್ನ ಕೆಲವು ದಿನಗಳ ಕಾಲ ತೊಡಕ, ನಿನ್ನ ಶರೀರ ಕೊಳೆಯಲಿ ಅಂತೇಳಿ ಹೇಳಲಿಲ್ಲ. ಏನ್ ಹೇಳಿದ ಪ್ರಿಯರೇ? ಪಶ್ಚಾತ್ತಾಪ ಪಟ್ಟಿರ್ತಕ್ಕಂಥ ವ್ಯಕ್ತಿಯ ಮಾತು, ಆತನ ಆಲೋಚನೆ, ದೇವರೆಂಬುದಾಗಿ ಸಂಬೋಧನೆ ಮಾಡಿದಕ್ಕೋಸ್ಕರವಾಗಿ ಕೊನೆಯ ಅಂತ್ಯಕಾಲದಲ್ಲಿರ್ತಕ್ಕಂಥ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಯೇಸುವನ್ನ ಯೇಸುವಿಗೆ ಪ್ರಾರ್ಥನೆ ಮಾಡಿದಾಗ ನನ್ನನ್ನು ನೆನೆಸಿಕೋ ಎಂಬುದಾಗಿ, ಇವತ್ತೇ ಟುಡೇ, ಇವತ್ತೇ ಇವತ್ತೇ ನಾನು ಹೋಗ್ತೀನಿ, ಇವತ್ತೇ ನನ್ನ ಸಂಗಡ ನೀನು ಎಲ್ಲಿರ್ತೀಯ? ಪರದೇಶಿನಲ್ಲಿ ಇರ್ತೀಯ. ನನ್ನ ಸಂಗಡ ನನ್ನೊಟ್ಟಿಗೆ ನಾನು ನಿನ್ನನ್ನು ಕರೆದುಕೊಂಡು ಹೋಗ್ತೀನಿ. ಅಲ್ಲಿ ಅನೇಕರಿದ್ದಾರೆ, ಅನೇಕರಿಗೆ ಆ ಭಾಗ್ಯ ಇಲ್ಲ ಪ್ರಿಯರೇ. ಹಲ್ಲೆಲೂಯಾ. ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನಿಗೆ ಇದೆ, ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನಿಗೆ ಆ ಭಾಗ್ಯ ಇಲ್ಲ, ರಕ್ಷಣಾ ಭಾಗ್ಯ ಇಲ್ಲ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನಿಗೆ ಸ್ವಾಮಿ ಹೇಳ್ತಾ ಇದ್ದಾರೆ ಏನಂತ ಹೇಳಂದ್ರೆ, ಈ ಹೊತ್ತೇ ನನ್ನ ಸಂಗಡ ನೀನು ಏನಾಗ್ತೀಯಾ ಏನಾಗ್ತೀಯಾ ಪರದೇಶಿನಲ್ಲಿ ಇರುತ್ತೀಯಾ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇವರು ಏನು ಮಾಡುವಂಥವರು? ಕಳ್ಳತನವನ್ನ ಮಾಡುವಂಥವರು. ಕಳ್ಳತನ ಮಾಡುವಂಥವ್ರು ಯಾರೇ ಆಗಿರಲಿ ಅವರಿಗೆ ಶಿಕ್ಷೆ ಎನ್ನುವಂಥದ್ದು ಆಗ್ತಾ ಇತ್ತು ಪ್ರಿಯರೇ. ರೋಮನ್ ಸರ್ಕಾರದಲ್ಲಿ ಭಯಂಕರವಾದಂಥ ಶಿಕ್ಷೆ ಅದು. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಿದ್ದೇವೆ, ಕೆಲವು ಕಳ್ಳರು ಇದ್ದಾರೆ. ಎಲ್ಲಿ? ಸತ್ಯವೇದದಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ನೋಡುವಾಗ ಕಳ್ಳ ಯಾರು? ಕಾಣಿಕೆ ಕೊಡ್ಲಾರ್ದೆ ತಪ್ಪಿಸಿಕೊಂಡಂತ ಕಳ್ಳ ಯಾರು? ತಮ್ಮನನ್ನು ಕೊಂದಿರ್ತಕ್ಕಂಥ ಅಣ್ಣ ಯಾರು? ಯಾರು? ಕಾಯಿನನು. ಹಲ್ಲೆಲೂಯಾ. Praise Lord. ದೇವ್ರಿಗೆ ಕೊಡಾಕ ಏನ್ ಮಾಡಿದ? ಹಿಂದ ಮುಂದ ನೋಡಿದ, ಅವನಲ್ಲಿ ತಮ್ಮ ಶ್ರೇಷ್ಠವಾದಂಥ ಕಾಣಿಕೆಯನ್ನು ಕೊಟ್ಟ. ದೇವರಿಂದ ಇವನು ಏನ್ ಮಾಡಿದ? ಕದ್ದುಕೊಂಡ. ಹಲ್ಲೆಲೂಯಾ. Praise Lord. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ಆ ಒಂದನೇ ತಿಮೊಥೆಯನಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿರುತ್ತೆ, ಹಣದಾಸೆಯು ಸಕಲ ಕೆಟ್ಟತನಕ್ಕೆ ಮೂಲ. ಯಾವುದು ಮೂಲ? ಆರು ಹತ್ತರಲ್ಲಿ ಅನ್ಸುತ್ತೆ, ಮೊದಲನೇ ತಿಮೋತಿ ಅನ್ಸುತ್ತೆ, ಆರು ಹತ್ತರಲ್ಲಿ ವಾಕ್ಯ ಇರುತ್ತೆ ನೋಡ್ರಿ ಒಂದ್ಸಾರಿ.
ಹಣದಾಸೆ
ಆ ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ.
ಸಕಲ ವಿಧವಾದ ಕೆಟ್ಟ ಕೆಟ್ಟತನಕ್ಕೆ ಮೂಲವಾಗಿದೆ.
ಹಲ್ಲೆಲೂಯಾ. ಎಲ್ಲ ಕೆಟ್ಟತನಕ್ಕೆ ಮೂಲ ಯಾವುದು? ಹಣದ ಆಸೆ, ಹಣದ ಮೇಲೆ ವ್ಯಾಮೋಹ, ಹಣದ ಮೇಲೆ ಇರ್ತಕ್ಕಂಥ ಒಂದು ಆ, ಆಸೆ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಈ ಕಳ್ಳರು ಯಾವಾಗಲೂ ಕೂಡ ಹಣದ ಆಸೆ ಉಳ್ಳವರಾಗಿದ್ದರು. ಹಲ್ಲೆಲೂಯಾ. Praise the Lord. ಇವರಿಗೆ ಆ ಶಿಕ್ಷೆ ಒಳ್ಳೆಯದೆಂಬುದಾಗಿ ಅವ್ರು ಹೇಳಿಕೊಳ್ತಾ ಇದ್ರು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಯೇಸುವಿನ ಪಕ್ಕದಲ್ಲಿರ್ತಕ್ಕಂಥ ಶಿಷ್ಯನಾಗಿರುವಂತ ಯೂದ ಇಸ್ಕಾರಿಯೋತನು ಕೂಡ ಹಣದಾಸೆ ಉಳ್ಳಂತ ಒಬ್ಬ ಹಣ ಕಳ್ಳತನ ಮಾಡುವಂತ ಒಬ್ಬ ಕಳ್ಳನಾಗಿದ್ದ ಪ್ರಿಯರೇ, ಕಳ್ಳ ಶಿಷ್ಯನಾಗಿದ್ದ. ಹಲ್ಲೆಲೂಯಾ. ಹನ್ನೆರಡನೇ ಅಧ್ಯಾಯ ಯೋಹಾನ ಬರೆದ ಸುವಾರ್ತೆಯಲ್ಲಿ ಆ ವಾಕ್ಯದಲ್ಲಿ ಯೇಸು ಸ್ವಾಮಿಯವರು ಹೇಳ್ತಾರೆ ಏನಂತ ಹೇಳಿ, ಆ ಒಂದು ವಾಕ್ಯ ಈ ರೀತಿಯಾಗಿ ತಿಳಿಸಲ್ಪಡುತ್ತೆ. ಯೂದ ಇಸ್ಕಾರಿಯೋತನು ಏನ್ ಮಾಡ್ತಾ ಇದ್ದ? ಅವಾಗ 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 ಕಾಣಿಕೆಯಲ್ಲಿರ್ತಕ್ಕಂಥ ಹಣವನ್ನ ತನ್ನ ಸ್ವಂತ ಕಾರ್ಯಗಳಿಗೋಸ್ಕರವಾಗಿ ಬಳಸಿಕೊಳ್ಳುತ್ತಾ ಇದ್ದ ಎಂಬುದಾಗಿ. ಹಲ್ಲೆಲೂಯಾ. ಏಳನೇ ವಚನ ನೋಡ್ರಿ.
ಆರನೇ ವಚನ, ಅವನು ಬಡವರಿಗೋಸ್ಕರ ಚಿಂತಿಸಿ ಇದನ್ನು ಹೇಳಲಿಲ್ಲ. ಯೋಹಾನ ಬರೆದ ಸುವಾರ್ತೆ ಹನ್ನೆರಡು ಆರು. ಅವನು ಕಳ್ಳನಾಗಿದ್ದು ತನ್ನ ವಶದಲ್ಲಿದ್ದ ಅವರ ಹಣದ ಚೀಲದಲ್ಲಿ ಹಾಕಿದ್ದನ್ನು ತಕ್ಕೊಳ್ಳುವನಾಗಿದ್ದರಿಂದಲೇ ಹೇಳಿದನು. Hallelujah, praise the lord. ಈ ಕಳ್ಳನು ಕೂಡ ನಾಶವಾಗಿ ಹೋದ ಪ್ರಿಯರೇ, ಉರುಳಾಕಿಕೊಂಡು ಸತ್ತು ಹೋದ. ಎಲೀಷನ ಪಕ್ಕದಲ್ಲಿ ಒಬ್ಬ ಕಳ್ಳ ಇರ್ತಾನೆ ಪ್ರಿಯರೇ, ಶಿಷ್ಯ. ಅವನ ಹೆಸರೇನು? ಗೆಹಜಿ. ಹಲ್ಲೆಲೂಯಾ. ಆ ಗೆಹಜಿಯು ಕೂಡ, ಏ ಇಲ್ಲ ರೀ, ನಮ್ಮ ಗುರುಗಳಿಗೆ ಇಷ್ಟು ಬೇಕಾಗಿದೆ ಅಷ್ಟು ಬೇಕಾಗಿದೆ ಅಂತೇಳಿ ಪಟ್ಟಿ ಎತ್ತಕ್ಕೆ ಹೋದ. ಹೇಳಕ್ ಹೋದ, ಪಟ್ಟಿ ಎತ್ತಕ್ಕೆ ಹೋದ. ಗುರು ಹೇಳಿಲ್ಲ, ಪಟ್ಟಿ ಎತ್ತಕ್ಕೆ ಹೋದ ಗುರುವಿನ ಹೆಸರಿನ ಮೇಲೆ. ಹೆಸರಿನ ಮೇಲೆ ಪಟ್ಟಿ ಎತ್ತಕ್ಕೆ ಹೋಗಿ ಮತ್ತೆ ಗುರುವಿನ ಹತ್ರಕ್ಕೆ ಬಂದ್ರೆ ಗುರು ಗೊತ್ತಾಗ್ಬಿಡುತ್ತಾ ಅಂತೇಳಿ ತಮ್ಮ ಮನೆ ಕಳಿಸ್ಬಿಟ್ಟ. ಹಂಗೆ ಹಂಗೆ ಹಾ ಬೇಕಾಗಿರ್ತಕ್ಕಂಥ ಬಂಗಾರದ ನಾಣ್ಯಗಳು, ಬಟ್ಟೆಗಳು ಏನೇನು ಬೇಕು. ಯಾಕಂದ್ರೆ ಆ ಕಡೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ದಂಡಾಧಿಕಾರಿ, ಒಬ್ಬ ನಾಮಾನನೆನ್ನುವಂಥ ಒಬ್ಬ ಕುಷ್ಠರೋಗಿ ಇಲ್ಲಿರ್ತಕ್ಕಂಥ ವ್ಯಕ್ತಿ ಒಬ್ಬ ಏನಾಗಿದ್ದ ಐದನೇ ಅಧ್ಯಾಯದಲ್ಲಿ ಇರುತ್ತೆ ನೋಡ್ರಿ, ಎರಡನೇ ಅರಸುಗಳ ಪುಸ್ತಕದಲ್ಲಿ ಅದರ ದೃಷ್ಟ, ಅದರ ಒಂದು ಹಿಸ್ಟ್ರಿ ಎಲ್ಲವೂ ಕೂಡ ಅಲ್ಲಿ ವ್ಯಕ್ತವಾಗಿರುವಂಥದ್ದು. ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಈತ ಹೇಳ್ತಾನೆ, ಇಲ್ಲ ರೀ ನಮ್ಮ ಗುರುಗಳು ಹೇಳಿದಾರ, ಅವಾಗ ಬ್ಯಾಡ ಅಂದ್ರೆ ಇವಾಗ ಬೇಕಂತಾರ ಅಂತೇಳಿ ಹೇಳಿ ಏನ್ ಮಾಡ್ತಾ ಇದ್ದಾನೆ, ತನ್ನ ಮನೆಗಳಿಗೆ ಕಳಿಸ್ತಾ ಇದ್ದಾನೆ. ಯಾವಾಗ ಗುರುವಿನ ಹತ್ರಕ್ಕೆ ಬಂದು ಹೇಳ್ತಾ ಇದ್ದಾನೆ, ಗೆಹಜಿ ಎಲ್ಲಿಗೆ ಹೋಗಿದ್ದೀನಿ? ಇಲ್ಲಪ್ಪ ಹಿಂಗೆ ಹೊರಗೆ ಹೋಗಿದ್ದೆ ಸುಮ್ಮನೆ ಅಂತ ಅಂತ. ಅಲ್ಲೆಲೂಯಾ. ಅವಾಗ ಎಲೀಷನ್ ಹೇಳ್ತಾ ಇದ್ದಾನೆ, ನೀನು ನಾಮಾನನ ಹತ್ರಕ್ಕೆ ಹೋಗಿ ಅಲ್ಲಿ ಅವೆಲ್ಲವುಗಳನ್ನು ತೆಗೆದುಕೊಂಡು ನಿಮ್ಮ ಮನೆಗೆ ಸಾಗಿ ಕಳುಹಿಸಿದ್ದನ್ನು ನಾನು ನೋಡ್ಲಿಲ್ಲ ಅಂತೇಳಿ ಅಂದ್ಯಾ, ನೋಡ್ಲಿಲ್ಲ ಅಂತೇಳಿ ಅನ್ಕೊಂಡ್ಯಾ, ನನ್ನ ಆತ್ಮ ಅಲ್ಲಿವರೆಗೆ ಬರ್ಲಿಲ್ವೇ ಅಂತೇಳಿ ಏನ್ ಮಾಡ್ತಾನೆ, ಗದರಿಸಿದಾಗ ನೀನು ಈ ಕಾರ್ಯ ಮಾಡಿದ ಕಾರಣಕ್ಕೋಸ್ಕರವಾಗಿ ನಿನಗೇನ್ ಬರುತ್ತೆ, ಕುಷ್ಠ ರೋಗ ಬರುತ್ತೆ ಅಂತೇಳಿ ಹೇಳ್ತಾನೆ. ಅದರಂಗೆ ಕುಷ್ಠರೋಗ ಎನ್ನುವಂಥದ್ದು ಬಂತು. ಹಲ್ಲೆಲೂಯಾ. ಕಳ್ಳತನ ಮಾಡಿದಂಥವ್ರು. ಮತ್ತೆ ಏನಾಗುತ್ತಂದ್ರೆ ಇನ್ನೊಂದ್ಸಾರಿ ಆಕಾನನು ಎನ್ನುವಂಥ ವ್ಯಕ್ತಿ, ಯೆಹೋಶುವನ ಗ್ರಂಥದಲ್ಲಿ ಏಳನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಆಕಾನನು ಎನ್ನುವಂಥ ವ್ಯಕ್ತಿ ದೇವರಿಗೆ ಮೀಸಲಾಗಿರ್ತಕ್ಕಂಥ ಬಟ್ಟೆಗಳನ್ನ, ಕೆಲವು ಹಣಗಳನ್ನ ತೆಗೆದುಕೊಂಡು ಏನ್ ಮಾಡ್ತಾನಂದ್ರೆ ತನ್ನ ಗುಡಾರದಲ್ಲಿ ಬಚ್ಚಿಟ್ಟುಕೊಳ್ತಾನೆ, ಕಳ್ಳತನ ಮಾಡ್ತಾನೆ ಗುಡಿಯಲ್ಲಿರ್ತಕ್ಕಂಥದ್ದನ್ನ. ಅವಾಗ ಆಕಾನನು ಏನಾಗ್ತಾನೆ, ಅವನು, ಅವನ ಧರ್ಮಪತ್ನಿ, ಅವನ ತಂದೆ ತಾಯಿಗಳು, ಅವರ ಗೋತ್ರದವರು ಎಲ್ಲರನ್ನ ಒಂದು ತಗ್ಗಿನಾಗ ಹಾಕಿ ಬೆಂಕಿ ಹಚ್ಚಿ ಸುಡುತ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಭಯಂಕರವಾಗಿರ್ತಕ್ಕಂಥ ಕಾರ್ಯ ಇದು. ಯಾವುದು? ಕಳ್ಳತನ ಎನ್ನುವಂಥದ್ದು. ಹಲ್ಲೆಲೂಯಾ. ಮತ್ತೆ ನಾವು ನೋಡ್ತಾ ಇದ್ದೇವೆ ಅಪೊಸ್ತಲರ ಕೃತ್ಯಗಳು ಐದನೇ ಅಧ್ಯಾಯ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅನನೀಯ ಸಫೈರಳು ಎನ್ನುವಂಥ ಇಬ್ಬರು ದಂಪತಿಗಳು, ಇಲ್ಲ ನಾವು ಹೊಲ ಹೊಲ ಮಾರಿ ಅಂತೇಳಿ ಹೇಳಿಲ್ಲ ಪೇತ್ರ. ಅವಾಗ ಏನ್ ಮಾಡ್ತಾ ಇದ್ರಂದ್ರೆ ಸಭೆ ಅಭಿವೃದ್ಧಿ ಆಗುವುದಕ್ಕೋಸ್ಕರವಾಗಿ ಎಲ್ಲರೂ ತಮ್ಮ ತಮ್ಮ ಹೊಲಗಳನ್ನ ದೇವರ ಸನ್ನಿಧಾನಕ್ಕನ್ನು ಕೊಡ್ತಾ ಇದ್ರು. ಅವುಗಳನ್ನ ಮಾರಿ ಬಂದ ಹಣದಿಂದ ದೇವರ ಸೇವೆ ನಡೀಲಿ ಅಂತೇಳಿ ಕೊಡ್ತಾ ಇದ್ರು ಪ್ರಿಯರೇ. ಯಾವಾಗ? ಆದಿ ಅಪೊಸ್ತಲರ ಒಂದು ಕಾಲದಲ್ಲಿ. ಇವ್ರು ಏನು ಮಾಡಿದ್ರಂದ್ರೆ, ಇವ್ರಿಗೆ ಸ್ವಲ್ಪ ಎಕರೆ ಹೊಲ ಇತ್ತು, ಆ ಹೊಲವನ್ನ ಮಾರಿದ್ರು. ಮಾರಿ ಏನು ಮಾಡಿದ್ರಂದ್ರೆ ಎಲ್ಲ ಕೊಟ್ಬಿಟ್ಟಿವಪ್ಪ, ಇಷ್ಟೇ ಮಾರಿ ಬಂದಿದ್ದು ಅಂತೇಳಿ ಹೇಳ್ತಾರೆ. ಐದನೇ ಅಧ್ಯಾಯದಾಗ ಇರುತ್ತೆ ಅದ್ರ ಕುರಿತಾಗಿ. ಆದ್ರೆ ಅವ್ರು ಏನ್ ಮಾಡಿರ್ತಾರ, ಕೆಲವು ತಮಗೋಸ್ಕರವಾಗಿ ತಕ್ಕೊಂಡಿರ್ತಾರೆ, ಕಳ್ಳತನ ಮಾಡಿರ್ತಾರ. ಹಲ್ಲೆಲೂಯಾ. ಕಳ್ಳತನ ಮಾಡಿದಂತ ಇವರು ಬಕ್ಕು ಬಾರ್ಲ ಬಿದ್ದು ಏನಾಗ್ತಾರೆ ಪ್ರಿಯರೇ, ದಂಪತಿಗಳಿಬ್ರು ಸತ್ತು ಹೋಗ್ತಾರೆ. ಹಲ್ಲೆಲೂಯಾ. ಕಳ್ಳತನ ಅಂದ್ರೆ ಅಷ್ಟು ಘೋರವಾಗಿರುವಂಥದ್ದು, ದೇವರ ಶಿಕ್ಷೆ ನೇರವಾಗಿ ಬರುವಂಥದ್ದು, ಸಮಾಧಾನ ತರಲಾರದ ಒಂದು ಸ್ಥಿತಿ ಉಂಟಾಗುತ್ತೆ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಎಡಗಡೆ ಉಳ್ಳಂತ ಕಳ್ಳ ಅದೇ ಸ್ಥಿತಿಯಲ್ಲಿದ್ದಾನೆ. ಆದರೆ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಕಳ್ಳತನ ಮಾಡಿದ್ದಾಗಲೂ ಕೂಡ ಯೇಸುವಿನಿಂದ ಆತನ ಏನ್ ಮಾಡಿದ, ಈಗ ಕ್ಷಮಾಪಣೆಯನ್ನ ಹೊಂದಿಕೊಂಡ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ the lord. ದೇವರು ಹೇಳುವಂತ ಮಾತು ನೋಡ್ರಿ, ಆರನೇ ಅಧ್ಯಾಯ ಮೂವತ್ತೇಳನೇ ವಚನ, ಏಳು ಯೋಹಾನ್ ಬರೆದ ಸುವಾರ್ತೆಯಲ್ಲಿ, ನನ್ನ ಬಳಿಗೆ ಬರುವವರನ್ನ ನಾನು ತಳ್ಳಿ ಬಿಡುವುದೇ ಇಲ್ಲ. ಎಂಥವರೇ ಆಗಿರ್ಲಿ ನನ್ನ ಬಳಿಗೆ ಬರಲಿ, ನಾನು ಅವರನ್ನ ಏನ್ ಮಾಡಲ್ಲ, ತಳ್ಳಿ ಹಾಕೋದಿಲ್ಲ. ಅವರನ್ನ ನನ್ನ ಕಡೆಗೆ ಯಾರ ನನ್ನ ತಂದೆ ಕಳುಹಿಸಿದವರನ್ನ ನಾನು ಏನ್ ಮಾಡಲ್ಲ, ದೂರ ಮಾಡಿಕೊಳ್ಳಲ್ಲ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಒಂದ್ಸಾರಿ ಹೋದ್ರೆ ಅದು ಆರು ಮೂವತ್ತೇಳು.
ತಂದೆಯೇ ನನಗೆ ಕೊಡುವಂಥದ್ದೆಲ್ಲವನ್ನು
ಹಾ ಆ ತಂದೆಯು ನನಗೆ ಕೊಡುವಂಥದ್ದೆಲ್ಲವೂ
ನನ್ನ ಬಳಿಗೆ ಬರುವರು
ಕೊಡುವಂಥವರೆಲ್ಲರೂ ನನ್ನ ಬಳಿಗೆ ಬರುವರು
ಮತ್ತು ನನ್ನ ನನ್ನ ಬಳಿಗೆ ಬರುವವರನ್ನು
ಮತ್ತು ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿ ಬಿಡುವುದೇ ಇಲ್ಲ.
ನಾನು ತಳ್ಳಿಬಿಡುವುದೇ ಇಲ್ಲ.
ಹಲ್ಲೆಲೂಯಾ, ಪ್ರೈಸ್ the lord. ಈ ಮಾತು ಎಂತಹ ಮಾತು ನೋಡ್ರಿ. ಯೇಸು ಸ್ವಾಮಿಯ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಎಷ್ಟೋ ಮಾಡಿದಾನೆ, ಆದ್ರೆ ಅವನು ಪಾಪ ಕ್ಷಮಾಪಣೆ ನನಗೂ ಬೇಕು ಸ್ವಾಮಿ ಅಂತೇಳಿ ಕೇಳಿದಾಗ ಆತನು ಏನ್ ಮಾಡಿದ ಪ್ರಿಯರೇ, ಆತನನ್ನು ಕೂಡ ಕ್ಷಮಿಸಿದ. ಹಂಗಂತೇಳಿ ನಾವು ಕಳ್ಳತನ ಮಾಡಿ ಸಾಯ ಮೊಮೆಂಟಿಗೆ ಇಲ್ಲಪ್ಪ, ಅವಾಗ ಯೇಸು ಸ್ವಾಮಿ ನಂಬಿಟ್ರ ಆತಗ ಏನೋ ಸಮಯ ಇಲ್ಲ, ಆತ ಆ ಹಂಗಿದ್ದಾಗಲೂ ಕೂಡ ನಾನು ಅವ್ರನ್ನ ಏನ್ ಮಾಡ್ತೀನಿ, ರಕ್ಷಣೆ ಮಾಡ್ತೀನಿ, ಅಂತ ಸ್ಥಿತಿಯಲ್ಲಿದ್ದಾಗಲೂ ಕೂಡ ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಯೇಸು ಹೇಳಿದನಂತೇಳಿ ಅನೇಕರು ಇವತ್ತು ಹೆಂಗ್ ಬೋಧನೆ ಮಾಡಕತ್ತಾರ ಅಂದ್ರ, ದೀಕ್ಷಾ ಸ್ನಾನ ಬೇಕಾಗಿಲ್ಲ, ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ದೀಕ್ಷಾ ಸ್ನಾನ ತಗೊಂಡ ನಾನು, ನಮಗೂ ಕೂಡ ದೀಕ್ಷಾ ಸ್ನಾನ ಬೇಕಾಗಿಲ್ಲ, ಹತ್ತು ಇದು ಅಂತೇಳಿ ದೀಕ್ಷಾ ಸ್ನಾನ ತಗೊಳ್ರಿ ಅಂತೇಳಿ ಹೇಳಿದವರು ಯಾರು? ಯೇಸಪ್ಪ. ಹಲ್ಲೆಲೂಯಾ. ಹೇಳೇನೋ ಇಲ್ವೋ? ಆತನ ಮಾತು ಕೇಳಬೇಕು. ಇವ್ರು ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾರೆ, ಅವ್ರ ಮಾತು ನಾವು ಕೇಳಬಾರ್ದು ಪ್ರಿಯರೇ. ಅಂದ್ರೆ ಇವರೆಲ್ಲರೂ ದೀಕ್ಷಾ ಸ್ನಾನ ಬೇಡಂಬರ್ ಎಲ್ಲರೂ ಕಳ್ಳ ಜಾತಿಗೆ ಸೇರಿದವ್ರೆ. ಹಲ್ಲೆಲೂಯಾ. ಕಳ್ಳರ ಜಾತಿಗೆ ಸೇರಿದವರು, ದೀಕ್ಷಾ ಸ್ನಾನ ನಮ್ಗೆ ಬೇಡ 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 ಅನ್ನೋರು. ಹಲ್ಲೆಲೂಯಾ, ಪ್ರೈಸ್ the lord. ದೇವರ ವಾಕ್ಯದ ಪ್ರಕಾರವಾಗಿ ನಾವು ಪಾಪ ವಿಮೋಚನೆ ದೀಕ್ಷಾ ಸ್ನಾನವನ್ನ ತೆಗೆದುಕೊಳ್ಳಬೇಕು. ಅವನಿಗೆ ಸಮಯ ಇಲ್ಲ, ಅವನು ಸಾಯಲಿಕ್ಕಿದ್ದಾನೆ, ಆದರೆ ಅವನಿಗೆ ನೇರವಾಗಿ ಯೇಸುವೇ ಪಕ್ಕದಲ್ಲಿದ್ದಾನೆ, ಯೇಸು ಪಕ್ಕದಲ್ಲಿದ್ದಾನೆ. ಆತನು ಪ್ರಾಣ ಭಿಕ್ಷೆಯನ್ನ ಕೊಟ್ಟ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ the lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಮೊದಲನೇ ಮಾತು ಪಾಪ ಕ್ಷಮಾಪಣೆಯ ಮಾತಾದ್ರೆ, ಎರಡನೇ ಮಾತು ಪರದೇಶಿ ಒಳಗಡೆ ಸೇರಿಸಿದಂತ ಮಾತು. ಒಬ್ಬ ವ್ಯಕ್ತಿ ದೇವರಿಂದ ಕ್ಷಮಾಪಣೆ ಹೊಂದಿದ ಮೇಲೆ ಆತನು ಯೇಸುವಿನಲ್ಲಿ ಇರಬೇಕು. ಹಲ್ಲೆಲೂಯಾ. ಕಳ್ಳ ಏನಂತ ಹೇಳ್ತಾ ಇದ್ದಾನೆ? ಸ್ವಾಮಿ ಪಡೆದುಕೊಂಡು ಬರುವಾಗ, ರಾಜ್ಯವನ್ನು ಪಡೆದುಕೊಂಡು ಬರುವಾಗ ನಾನೇನ್ ಮಾ-, ನನ್ನನ್ನು ನೀನು ನೆನೆಸ್ಕೊ. ಆದ್ರೆ ಯೇಸು ಸ್ವಾಮಿ ಏನ್ ಹೇಳ್ತಾ ಇದ್ದಾನೆ? ನನ್ನ ಸಂಗಡನೆ.
ರಕ್ಷಣೆ ಹೊಂದಿದ ಮೇಲೆ ಯೇಸು ಅಂದ್ಬಿಟ್ಟು ಗುಡ್ ಬೈ ಬಾಯ್ ಬಾಯ್ ಅಂತೇಳಿ ಹೇಳಿ ಹೋದರೆ ಮತ್ತೆ ರಕ್ಷಣೆ ಇಲ್ಲ. ಯೇಸುವಿನಲ್ಲೇ ಇರಬೇಕು. ಹಲ್ಲೆಲೂಯಾ. ಅದು ನಿಜವಾದಂತ ರಕ್ಷಣೆ. ರಕ್ಷಣೆ ಅಂದ್ರೆ ಕೆಲವು ಜನರು ಹೆಂಗ ಅರ್ಥ ಮಾಡ್ಕೊಳ್ತಾರಂದ್ರೆ, ಯಾರು ಆ, ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವರು ಅವರು ರಕ್ಷಣೆ ಹೊಂದುವರು, ನಂಬದೆ ಹೋಗುವವರು ದಂಡನೆಗೆ ಗುರಿಯಾಗುವರು. ಇದು ಒಂದು ಸ್ಟೆಪ್. ಹಲ್ಲೆಲೂಯಾ. ಅಲ್ಲಿ ಪ್ರಾರಂಭವಾಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು, ಯಾರು ಯೇಸು ಕ್ರಿಸ್ತನನ್ನು ಕರ್ತನೆಂಬುದಾಗಿ ಅರಿಕೆ ಮಾಡಿ, ಹತ್ತನೇ ಅಧ್ಯಾಯ ಆ, ರೋಮಾಪುರದವರು ಬರೆದ ಪತ್ರಿಕೆಯಲ್ಲಿರುತ್ತೆ, ಯಾರು ಯೇಸುವನ್ನ ಕರ್ತನೆಂಬುದಾಗಿ ಅರಿಕೆ ಮಾಡಿ ದೇವರು ಆತನನ್ನ ಮರಣದಿಂದ ಬಿಡಿಸಿದನು ಎಬ್ಬಿಸಿದನು ಎಂಬುದಾಗಿ ಬಾಯಿ ಮೂಲಕವಾಗಿ ಅರಿಕೆ ಮಾಡಿದ್ರೆ ಅವ್ರಿಗೆ ಏನಾಗುತ್ತೆ? ರಕ್ಷಣೆ ಉಂಟಾಗುತ್ತೆ ಅಂತ ಹೇಳಿರುತ್ತೆ. ಇದು ಎರಡನೇ ರೀತಿ. ಮೊದಲು ಒಪ್ಪಿಗೆಂಬೇಕು, ದೀಕ್ಷಾ ಸ್ನಾನ ತಗೊಬೇಕು. ಮೂರನೇದಾಗಿ ಏನಂದ್ರೆ, ರಕ್ಷಣೆ ಅಂದ್ರೆ ಏನಂತ ಹೇಳ್ತಾನೆ ಯೇಸು ಸ್ವಾಮಿ, ಕಡೆಯವರೆಗೆ ತಾಳಿಕೊಳ್ಳುವವನೇ ರಕ್ಷಣೆ ಹೊಂದುವನು. ಈಗ ನೋಡಕ್ಕೆ ಅಡ್ಡ ಬಿದ್ದ, ಆ ಅಡ್ಡ ದಾರಿಗೆ ಬಂದು ಅರ್ಧ ದಾರಿಗೆ ಬಂದು ಬಿಟ್ಟು ಹೋದಾಗ ರಕ್ಷಣೆ ಇಲ್ಲ. ಹಲ್ಲೆಲೂಯಾ. ಕಡೆಯವರೆಗೆ ತಾಳ್ಕೊಂಡು ಹೋದ್ರೆ ರಕ್ಷಣೆ. I A S exam ಬರ್ತೀನಿ, ಇಲ್ಲ ಪ್ರಿಲಿಮ್ಸ್ ಬರೆದ್ಮೇಲೆ ನಾನು I A S ಆದ ಅಂತ ಹೇಳಿ ಅಂದ್ರೆ ಅವ್ನಿಗೇನಂತಾರೆ, ಹುಚ್ಚ ಅಂತ. ಹಲ್ಲೆಲೂಯಾ. ಪ್ರಿಲಿಮ್ಸ್ ಆದ್ಮೇಲೆ ಏನಿರುತ್ತಾ? ಮೇನ್ಸ್ ಇರುತ್ತೆ. ಮೇನ್ಸ್ ಆದ್ಮೇಲೆ ಏನಿರುತ್ತಾ? ಇಂಟರ್ವ್ಯೂ ಇರುತ್ತಾ. ಇಂಟರ್ವ್ಯೂ ಅಲ್ಲಿ ಪಾಸ್ ಆದ್ರೆ I A S ಆಗೋದು. ಹಲ್ಲೆಲೂಯಾ. ಪ್ರಿಲಿಮ್ಸ್ ಪಾಸ್ ಆಗಿ ಇಲ್ಲ ನಾನು I A S ಅಂದ್ರಪ್ಪ ಅಂದ್ರೆ ಅವ್ರಿಗೆ ಅಧಿಕಾರ ಇರಲ್ಲ, ಏನು ಕೂಡ ಇರಲ್ಲ ಪ್ರಿಯರೇ. ಹಲ್ಲೆಲೂಯಾ. ಕಡೆಯವರೆಗೆ ಏನ್ ಮಾಡ್ಬೇಕು? ತಾಳಿಕೊಳ್ಳಬೇಕು. ಕಾ ತಾಳಿಕೊಂಡವನು ಏನಾಗ್ತಾನೆ? ರಕ್ಷಣೆಯನ್ನ ಹೊಂದುತ್ತಾನೆ.